ಪಂಚಮಹರಿ ಅರಣ್ಯ. ಪಂಚಮಹರಿ ಅರಣ್ಯವು ಮಧ್ಯಪ್ರದೇಶದ ಅರಣ್ಯವಾಗಿದ್ದು, ಇದನ್ನು ಮಹಾಭಾರತದಲ್ಲಿ ಉಲ್ಲೇಖಿಸಲಾಗಿದೆ. ಇದು ಪಾಂಡವರು ತಮ್ಮ ವನವಾಸದ ಭಾಗವನ್ನು ಕಳೆದ ಸ್ಥಳವೆಂದು ಹೇಳಲಾಗುತ್ತದೆ ಮತ್ತು ಈಗ ಇದು ಜನಪ್ರಿಯ ಪ್ರೇಕ್ಷಣೀಯ ಸ್ಥಾನವಾಗಿದೆ. ದ್ವೈತವನ ಅರಣ್ಯ. ದ್ವೈತವನ ಅರಣ್ಯವು ಮಹಾಭಾರತದಲ್ಲಿ ಉಲ್ಲೇಖಿಸಲಾಗಿದೆ. ಪ್ರಾಚೀನ ಭಾರತೀಯ ಅರಣ್ಯವಾಗಿದ್ದು, ಇಂದಿನ ಕರ್ನಾಟಕದಲ್ಲಿದೆ. ಇದು ಪಾಂಡವರು ತಮ್ಮ ವನವಾಸದ ಭಾಗವನ್ನು ಕಳೆದ ಸ್ಥಳವೆಂದು ಹೇಳಲಾಗುತ್ತದೆ ಮತ್ತು ಅದರ ಪವಿತ್ರ ಮರಗಳಿಗೆ ಹೆಸರುವಾಸಿಯಾಗಿದೆ. ಕಾಮ್ಯಕ ಅರಣ್ಯ. ಕಾಮ್ಯಕ ಅರಣ್ಯವು ಮಹಾಭಾರತದಲ್ಲಿ ಉಲ್ಲೇಖಿಸಲಾಗಿದೆ. ಪ್ರಾಚೀನ ಭಾರತೀಯ ಅರಣ್ಯವಾಗಿದ್ದು, ಇಂದಿನ ರಾಜಸ್ಥಾನದಲ್ಲಿದೆ. ಇದು ಪಾಂಡವರು ತಮ್ಮ ವನವಾಸದ ಭಾಗವನ್ನು ಕಳೆದ ಸ್ಥಳವೆಂದು ಹೇಳಲಾಗುತ್ತದೆ ಮತ್ತು ಅದರ ನೈಸರ್ಗಿಕ ಸೌಂದರ್ಯಕ್ಕೆ ಹೆಸರುವಾಸಿಯಾಗಿದೆ. ಬದ್ರಿಕಾಶ್ರಮ. ಬದ್ರಿನಾಥ ಎಂದು ಕರೆಯಲ್ಪಡುವ ಬದ್ರಿಕಾಶ್ರಮವು ಉತ್ತರಾಖಂಡದಲ್ಲಿರುವ ಒಂದು ಪವಿತ್ರ ಹಿಂದೂ ಯಾತ್ರಾ ಸ್ಥಳವಾಗಿದೆ. ಇದು ವಿಷ್ಣುವಿಗೆ ಸಮರ್ಪಿತವಾಗಿದೆ ಮತ್ತು ಅಗರ್ವಾಲ್ ಹಿಮಾಲಯದಲ್ಲಿ ನೆಲೆಸಿರುವ ನಾಲ್ಕು ಚಾರ್ಧಾಮ್ ತಾಣಗಳಲ್ಲಿ ಒಂದಾಗಿದೆ. ಮತ್ಸ್ಯ ಸಾಮ್ರಾಜ್ಯ. ಮತ್ಸ್ಯ ಸಾಮ್ರಾಜ್ಯವು ಮಹಾಭಾರತದಲ್ಲಿ ಉಲ್ಲೇಖಿಸಲಾದ ಪ್ರಾಚೀನ ಭಾರತೀಯ ಸಾಮ್ರಾಜ್ಯವಾಗಿದ್ದು, ಇಂದಿನ ರಾಜಸ್ಥಾನದಲ್ಲಿದೆ. ವನವಾಸದ ಸಮಯದಲ್ಲಿ ಪಾಂಡವರಿಗೆ ಆಶ್ರಯ ನೀಡಿದ ರಾಜ ವಿರಾಟನು ಈ ಪ್ರದೇಶವನ್ನು ಆಳುತ್ತಿದ್ದ.